ಪ್ರಭು, ಈಗ ನಿಮ್ಮ ದೇಹ ಆರೋಗ್ಯ ಸ್ವಲ್ಪ ಸುಧಾರಿಸಿದಂತಿದೆಯಲ್ಲವೇ?
ಹೇಗೆ ಧರ್ಮ? ರೋಗ ಸಾಗರದಲ್ಲಿ ಈಜುತ್ತಿರುವ ನಾನು ಆಸೆ ಎಂಬ ಮನೋವ್ಯಾಧಿಯಿಂದ ವಾಸಿಯಾಗದೆ ಹೊರತು ದೇಹ ಆರೋಗ್ಯ ಹೇಗೆ ಸುಧಾರಣೆ ಬಳಿ ಆಗಬಲ್ಲದು ಹೇಳು? ಹ್ಮ್ ಆ ನನ್ನ ವಿಚಾರವಾಗಿರಲಿ, ಉಜನಿಯಲ್ಲಿ ಅಶೋಕ ಹೇಗಿದ್ದಾನೆ, ಅವನ ಪ್ರಜಾಪಾಲನೆ ಹೇಗಿದೆ ಎಂದು ತಿಳಿದುಕೊಂಡೆಯ?
ಪ್ರಭು, ಅವನು ಪ್ರಾಂತ್ಯಪಾಲಕನಾದಂದಿನಿಂದ ದಿನೇ ದಿನೇ ಜನಪ್ರಿಯನಾಗುತ್ತಿದ್ದಾನೆ. ಇಷ್ಟರಲ್ಲಿಯೇ ಪಾಟಲಿಪುತ್ರಕ್ಕೆ ಬರುವ ಸುದ್ದಿಯೂ ಇದೆ. ನೀವು ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಶ್ಚಿಂತರಾಗಿರಿ ಪ್ರಭು.
ಧರ್ಮ, ಅಶೋಕನ ಬಗ್ಗೆ ಅವನ ಪ್ರಜಾಪಾಲನೆ ಬಗ್ಗೆ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ಆದರೆ ಆದರೆ ಅವನು ಎಲ್ಲದಕ್ಕೂ ಸಮರ್ಥನಾಗಿದ್ದಾನೆ. ನನಗೆ ಸುಮನನದೇ ಕಳವಳವಾಗಿದೆ. ಅವನು ಪ್ರಾಂತ್ಯಾಧಿಕಾರವನ್ನು ಕಳೆದುಕೊಂಡನಲ್ಲ ಎಂದು ಸುದ್ದಿ ಕೇಳಿ ಆಘಾತಗೊಂಡಿದ್ದೇನೆ. ಅವನ ಬಗ್ಗೆ ಅಧಿಕಾರಿಗಳಾಗಲಿ ಅಥವಾ ಮಂತ್ರಿಗಳಾಗಲಿ ಸರಿಯಾದ ಸೂಚನೆಯನ್ನೇ ನೀಡುತ್ತಿಲ್ಲ. ಹೀಗಿರುವಾಗ ನಾನು ನೆಮ್ಮದಿಯಿಂದ ಇರಲು ಹೇಗೆ ಸಾಧ್ಯ? ನನಗೀಗ ಈ ಶಯನಾಸನವೇ ಸಿಂಹಾಸನವಾಗಿದೆ ಧರ್ಮ, ಶಯನಾಸನವೇ ಸಿಂಹಾಸನವಾಗಿದೆ.
ಪ್ರಭು, ನೀವು ಸಮರ್ಥ ಸಾಮ್ರಾಟರಾಗಿರುವಂತೆ ನಿಮ್ಮ ಮಂತ್ರಿಮಂಡಲವೂ ಸಹ ಸಮರ್ಥವಾಗಿದೆ. ಸುಮನ ಅಧಿಕಾರ ಕಳೆದುಕೊಂಡ ಬಗ್ಗೆ, ಅವನನ್ನು ಹುಡುಕಿ ಕರೆತರುವ ಬಗ್ಗೆ ನಿಸ್ಸಂದೇಹವಾಗಿ ಪ್ರಯತ್ನ ಪಡುತ್ತಿರುತ್ತಾರೆ. ಅವರ ಪ್ರಾಮಾಣಿಕತೆಯ ಬಗ್ಗೆ ನನಗೆ ನಂಬಿಕೆ ಇದೆ ಪ್ರಭು. ಅವನು ಇಂದಲ್ಲ ನಾಳೆ ಇಲ್ಲಿಗೆ ಬರಲೇಬೇಕಲ್ಲವೇ? ಬಂದೇ ಬರುತ್ತಾನೆ.
ಧರ್ಮ, ಪಟ್ಟದ ರಾಣಿಯಾದ ಚಾರುಮತಿ ವಿಧಿವಶವಾದ ಮೇಲೆ ಅವನು ಏಕಾಂಗಿಯಾದ. ನಾನು ಸಹ ಅನೇಕ ಸಂಕಷ್ಟಗಳನ್ನು ಅನುಭವಿಸುತ್ತಿದ್ದೇನೆ.
ನನ್ನ ಅನಾರೋಗ್ಯದ ಕಾರಣ ಈ ಸಾಮ್ರಾಜ್ಯವನ್ನು ಸುಮನನಿಗೆ ಒಪ್ಪಿಸಿ ನಾನು ನಾನು ನೆಮ್ಮದಿಯಿಂದ ಇರಬೇಕೆಂದಿದ್ದೇನೆ. ನಾನು ಅವನ ದಾರಿಯನ್ನೇ ಕಾಯುತ್ತಿದ್ದೇನೆ.
ಪ್ರಭು, ಈ ಸಾಮ್ರಾಜ್ಯದ ವಾರಸುದಾರನಾಗಿ ಸುಮನನೇ ಆಗಬೇಕೆ? ಅಶೋಕನೇ ಸಾಮ್ರಾಟನಾಗಬಾರದೇಕೆ?
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಾನು ಚಾರುಮತಿಗೆ ವಚನವನ್ನಿಟ್ಟಿದ್ದೇನೆ. ಅದು ಅಲ್ಲದೆ ಅವನ ಮಗ ಅವನ ಅವಳ ಮಗನಾದ ಸುಮನನಿಗೆ ಮೊದಲೇ ವಚನವನ್ನಿಟ್ಟಿದ್ದೇನೆ. ಅದು ಅಲ್ಲದೆ ಪಟ್ಟದ ರಾಣಿಯ ಪುತ್ರನೇ ಆಗಬೇಕು. ಇದು ರಾಜ ಪರಂಪರೆಯ ಸಂಪ್ರದಾಯ, ಇದು ರಾಜ ಪರಂಪರೆಯ ಸಂಪ್ರದಾಯ. ನಾನು ನಾನು ಆನ ನಾನು ನೈತಿಕ ಹಾಗೂ ರಾಜಧರ್ಮವನ್ನು ಎಂದಿಗೂ ಮೀರಲಾರೆ.
ಇದೇನು ಲಿಖಿತ ಶಾಸ್ತ್ರವೇನು? ಪ್ರಭು, ಇದೇನು ಲಿಖಿತ ಶಾಸ್ತ್ರವೇನು? ಲಿಖಿತ ನಿಯಮಾವಳಿಗಳೇನು? ಅಧಿಕಾರಗಳು ಸಾಂದರ್ಭಿಕ ಅವಕಾಶಗಳು. ಆ ಅವಕಾಶ ಅಶೋಕನಿಗೂ ಲಭಿಸಬೇಕು. ನೆನಪಿದೆಯೇ? ನೀವು ಸಹ ಅವಕಾಶವಾದಿಯಾಗಿ ಸಿಂಹಾಸನಾಧೀಶರಾದಿರಿ. ನಿಮ್ಮ ವೃತ್ತಾಂತವನ್ನು ನೆನಪಿಸಲೇ?
ವ್ಯರ್ಥವಾದ ಮಾಡಬೇಡ. ನಾನು ಅವಕಾಶವಾದಿಯಲ್ಲ, ನಾನು ಅವಕಾಶವಾದಿಯಲ್ಲ. ನನ್ನ ಅಣ್ಣ ಎಲನನ್ನ ಪುತ್ರ ಚಾರು ಎಲನನ್ನ ಪುತ್ರನು ಸಾಮ್ರಾಟನಾದರೆ ಎಲ್ಲಿ ಗ್ರೀಕ್ ಸಾಮ್ರಾಜ್ಯವಾಗುವುದೋ ಎಂದು ಚಾಣಕ್ಯರು ನನ್ನನ್ನು ಸೂಚಿಸಿದರು. ಇದರಲ್ಲಿ ನನ್ನ ಸ್ವಾರ್ಥವೇನೂ ಇಲ್ಲ, ನನ್ನ ಸ್ವಾರ್ಥವೇನೂ ಇಲ್ಲ. ವನವಾಸಿಗಳಾದ ನೀನು ಈ ಸಾಮ್ರಾಜ್ಯದಲ್ಲಿ ಎಲ್ಲವನ್ನು ಅನುಭವಿಸುತ್ತಿರುವೆ. ಇನ್ನು ಅಶೋಕ ಪೂಜನೆಯ ಪ್ರಾಂತ್ಯಪಾಲಕನಾಗಿದ್ದಾನೆ. ಇನ್ನೇನು ಬೇಕು? ಸಾಮ್ರಾಜ್ಯದ ಆಸೆಯನ್ನು ಬಿಡು, ಅವನೆಂದಿಗೂ ಸಾಮ್ರಾಟನಾಗಲಾರ.
ಏಕೆ ಪ್ರಭು, ಏಕೆ ಅಶೋಕ ಸಾಮ್ರಾಟನಾಗಲಾರ? ಶಕ್ತಿ ಸಾಮರ್ಥ್ಯದಲ್ಲಿ ಸುಮನನಿಗಿಂತಲೂ ಅಸಮರ್ಥನೆ. ಶಕ್ತಿ ಸಾಮರ್ಥ್ಯದಲ್ಲಿ ಅಶೋಕನನ್ನು ಬಹಳವಾಗಿ ಮೆಚ್ಚಿಕೊಂಡಿದ್ದ ನೀವು ಅಧಿಕಾರದ ವಿಚಾರಗಳು ಬಂದಾಗ ಅವನಲ್ಲಿ ಹುಡುಕುವ ಲೋಪವಾದರೂ ಏನು?
ಈ ಬೀಜಾಂಕುರದ ಬ್ರಾಹ್ಮಣಿಯ ಪುತ್ರ ಕುಲಹೀನನಾದನೇನು? ಅಂದು ನಿಮಗೆ ಬಾಣ ತಗಲಿ ರೋಗಿಯಾಗಿ ವನಾಶ್ರಮಕ್ಕೆ ಸೇರಿದಾಗ ನಾನು ನಮ್ಮ ತಂದೆ ನಿಮಗೆ ವೈದ್ಯ ಸೇವೆ ಮಾಡಿದ್ದಕ್ಕೇನು? ನಿಮ್ಮ ಇಚ್ಛೆಯಂತೆ ನಾನು ನಿಮ್ಮನ್ನು ವಿವಾಹವಾಗಿದ್ದಕ್ಕೇನು? ವನವಾಸಿಗಳಾಗಿದ್ದ ನಮ್ಮನ್ನು ನಿಮ್ಮಲ್ಲಿ ವಿಷ್ಣುಗುಪ್ತ ಚಾಣಕ್ಯರು ಪುನರ್ಮಿಲನಗೊಳಿಸಿದ್ದಕ್ಕೇನು? ಅರಮನೆಯಲ್ಲಿ ಸೇವಕರಾಗಿ ನಾನು ನಿಮ್ಮ ಮಗ ಅಶೋಕ ದೈಹಿಕ ಹಿಂಸೆ, ಮಾನಸಿಕ ಹಿಂಸೆ, ನಮ್ಮ ಮೇಲೆ ನಡೆದ ಅತ್ಯಾಕ್ರಮಣಗಳನ್ನೆಲ್ಲ ಹದಿನೈದು ವರ್ಷ ಅನುಭವಿಸಿದಕ್ಕೇನು? ಸಾಮ್ರಾಟರೇ, ಎಲ್ಲವೂ ನಿಮ್ಮ ಇಚ್ಛೆಯಂತೆ ನಡೆಯುವುದಾದರೆ ನನ್ನ ಇಚ್ಛೆಯಂತೆ ಅಶೋಕ ಸಾಮ್ರಾಟನಾಗಬಾರದೇಕೆ?
ನಿನ್ನ ಆರೋಪಗಳಂತಿರುವ ಪ್ರಶ್ನೆಗಳೆಲ್ಲವೂ ನನ್ನ ದೋಷವಲ್ಲ, ಅದು ಸಾಂದರ್ಭಿಕ ಅನಿವಾರ್ಯತೆ. ಸಾಂದರ್ಭಿಕ ಅನಿವಾರ್ಯತೆ.
ನಿಮ್ಮ ವಚನ, ನೈತಿಕತೆ, ಪ್ರೇ ಪ್ರೇಮ, ರಾಜಧರ್ಮ ನೆನಪಿಸಲ ಸಾಮ್ರಾಟರೇ.
ನನ್ನ
ಅಂದು ವನದಲ್ಲಿ ನನ್ನನ್ನು ವಿವಾಹವಾದ ನಂತರ ನನ್ನ ಉದರದಲ್ಲಿ ನಿಮ್ಮ ಕುಡಿ ಮೂಡುತ್ತಿರುವಾಗ ನನ್ನನ್ನು ಕೊಲ್ಲಲು ಯತ್ನಿಸಿದರು. ನಾನು ಸತ್ತೇ ಹೋದೆನೆಂದು ನೀವು ಮರೆತು ಬಿಟ್ಟಿರಿ. ಕೊಲ್ಲಲು ಯತ್ನಿಸಿದವರು ನಿಮ್ಮ ಮೂರನೇ ಹೆಂಡತಿ ನೂರಾಲ್ ತಂದೆ ಸೇನಾ ದಂಡನಾಯಕ ಮೀರ್ ಕುರಾಸಿನ್ ಎಂಬುದು ನಿಮಗೆ ಗೊತ್ತಾಗಲೇ ಇಲ್ಲ. ಹೆಚ್ಚವರಿ ಹೆಚ್ಚಿದವರಿಗಿಂತ ಹೆಚ್ಚಿನ ಪ್ರೀತಿ ವಾತ್ಸಲ್ಯವನ್ನು ನಿಮ್ಮ ಮೇಲೆ ತೋರಿಸುತ್ತಿದ್ದ ಗ್ರೀಕ್ ಸೆಲ್ಯೂಕಸ್ ನಿಕೇಟರ್ ಮಗಳು ಚಂದ್ರಗುಪ್ತ ಮೌರ್ಯರ ಎರಡನೇ ಹೆಂಡತಿ ಆ ನಿಮ್ಮ ದೊಡ್ಡಮ್ಮ, ಆ ಮಹಾಮಾತೆ ಎಲ್ಲರ ತಂತ್ರ ಕುತಂತ್ರ ನಿಮಗೆ ತಿಳಿಯಲೇ ಇಲ್ಲ. ನಿಮ್ಮ ಪಟ್ಟದ ರಾಣಿ ಚಾರುಮತಿ ತನ್ನ ಪುತ್ರನಿಗಾಗಿ ಮಾಡುತ್ತಿದ್ದ ಕುಯುಕ್ತಿ ನಿಮಗೆ ಗೊತ್ತಾಗಲೇ ಇಲ್ಲ. ಇವರೆಲ್ಲರೂ ಮೊದಲ ಅರಮನೆಯ ಶತ್ರುಗಳು. ನಾನು, ಅಶೋಕ ಮತ್ತು ಚಾಣಕ್ಯ, ನಂತರ ನೀವು ಸಹ ನಿಮಗೆ ಗೊತ್ತಿರಲಿಲ್ಲ. ಸಾಮ್ರಾಟರೇ, ಇದರಿಂದ ನೀವು ಎಂತಹ ದುರ್ಬಲ ಸಾಮ್ರಾಟರಾಗಿದ್ದೀರೆಂದು ಅರ್ಥವಾಯಿತೆ? ನೀವೆಂತಹ ನೀತಿ ನೈತಿಕತೆಯವರೆಂದು ಎಲ್ಲವೂ ಹೇಳಬಹುದು ಸಾಮ್ರಾಟರೇ, ಆದರೆ ನಾನು ಹೇಳಲಾರೆ.
ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿರುವ ನಾನು ಏನು ಹೇಳಲಿ? ನನ್ನ ಮಾತೆಯಾದ ತುರ್ತವಿ ವಿಧಿವಶವಾದ ಮೇಲೆ ನನಗೆ ಮಾತೃವಾತ್ಸಲ್ಯದ ಪ್ರೇಮ ಬೇಕಾಗಿತ್ತು. ಅದಕ್ಕೆ ಅದಕ್ಕೆ ನನ್ನ ದೊಡ್ಡಮ್ಮನಾದ ರಾಜಮಾತೆಯನ್ನು ನಾನು ಹೆತ್ತ ತಾಯಿಯಂತೆ ಅವರನ್ನು ಪ್ರೀತಿಸುತ್ತಿದ್ದೆ. ಆದರೆ ಆಕೆ ರಾಜಮಾತೆ ಎಂದು ನನ್ನ ಶ್ರೇಯಸ್ಸನ್ನು ಬಯಸುವಳೆಂದು ಎಷ್ಟೋ ಗೌರವವಿತ್ತು ಆಕೆಯ ಮಾತನ್ನು ಮೀರದೆ ಪ್ರೀತಿಯಿಂದ ಕಾಣುತ್ತಿದ್ದೆ. ಆದರೆ ಆದರೆ ಆಕೆ ನಯವಂಚಕಿ, ಸ್ವಾರ್ಥಿ, ಅರಮನೆಯ ಪಿತೂರಿಗಳ ಹಂತಕಲಹದ ಮಾತೆ ಎಂದು ತಿಳಿದು ದೂರವಾದೆ. ಏನನ್ನೂ ಮಾತನಾಡಲಾರದೆ ಹೋದೆ. ಇದು ನನ್ನ ದೌರ್ಬಲ್ಯವೇ.
ಗ್ರೀಕ್ ಅಲೆಕ್ಸಾಂಡರ್ನ ಜೊತೆಯಲ್ಲಿ ಸೈನಾಧಿಕಾರಿಯಾಗಿ ಬಂದ ಸೆಲ್ಯೂಕಸ್ ಪೌರವ ರಾಜನ ಮಗಳನ್ನು ವಿವಾಹವಾಗಿ ಹೋದ ನಂತರ ಅವರ ಮಗಳು ಹೆಲೆನಾ ಈ ಮಣ್ಣಿನ ಸಂಸ್ಕೃತಿಯನ್ನು, ಧರ್ಮವನ್ನು ಮರೆತು ಹೋದಳೆ.
ಸಂಸ್ಕೃತಿಗಳೇ ಹಾಗೆ. ಒಟ್ಟಿನಲ್ಲಿ ಮಣ್ಣಿನ ಧರ್ಮ ಬೇರೆಯಾದರೂ ಬೀಜದ ಗುಣ ಬೇರೆಯಾಗಲಾರದು. ಆಕೆಗೆ ಬೇಕಿದ್ದದ್ದು ಭಾರತದ ಮಣ್ಣಿನ ಧರ್ಮವಲ್ಲ, ಗ್ರೀಕನ ಬೀಜದ ಗುಣ.
ಪ್ರಭು, ನನಗೆ ಅತ್ಯಂತ ಬೇಸರದ ಸಂಗತಿ ಏನೆಂದರೆ, ಯಾವ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಯಾರು ಕಾರಣೀಭೂತರಾದರೋ, ಯಾವ ಮೌರ್ಯ ಸಾಮ್ರಾಜ್ಯದ ಉಳಿವಿಗಾಗಿ ಪಣ ತೊಟ್ಟಿದ್ದರೋ ಅವರನ್ನೇ, ಚಂದ್ರಗುಪ್ತ ಮೌರ್ಯ ವಂಶದ ಕುಲಗುರುವನ್ನೇ ಕುಟುಂಬ ಬಲಿ ತೆಗೆದುಕೊಂಡಿತು. ಇದು ಎಂತಹ ವಿಪರ್ಯಾಸ, ಎಂತಹ ದುರಂತ ನೋಡಿ. ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯದ ಇತಿಹಾಸದಲ್ಲಿ ಚಾಣಕ್ಯರ ಅಂತ್ಯ ರಕ್ತಾಕ್ಷರದ ಪುಟಗಳು.
ಇವೆಲ್ಲರ ಅರಿವು ನನಗಿಲ್ಲವೆಂದಿಲ್ಲವೆಂದಲ್ಲ, ಅದರಿಂದಲೇ ಮಾನಸಿಕ ತೊಳಲಾಟದಲ್ಲಿದ್ದೇನೆ. ನಾನು ಮಾನಸಿಕ ತೊಳಲಾಟದಲ್ಲಿದ್ದೇನೆ. ಏನು ಹೇಳಲಾರೆ. ನನಗೆ ನನಗೆ ನೆಮ್ಮದಿ ಬೇಕು.
ಹೌದು, ನನಗೂ ನೆಮ್ಮದಿ ಬೇಕು. ನಾನು ನನ್ನ ಮಗ ಅಶೋಕ ಅನುಭವಿಸಿದ ಹಿಂಸೆಗಾದರೂ ನ್ಯಾಯ ಸಲ್ಲಬೇಕು. ಹದಿನೈದು ವರ್ಷಗಳಿಂದ ಮಗಧ ಸಾಮ್ರಾಜ್ಯದ ಮೇಲೆ ನಡೆದ ದಾಳಿ ಆಕ್ರಮಣಗಳನ್ನೆಲ್ಲ ಎದುರಿಸಿದವರು ಯಾರು? ಚಾಣಕ್ಯರನ್ನು ಕೊಂದವರ ತಂತ್ರ ಕುತಂತ್ರಗಳನ್ನು ಭೇದಿಸಿದವರು ಯಾರು?
ವ್ಯರ್ಥವಾದ ಚರ್ಚೆಯ ಮಾತು ಬೇಡ. ಸುಮನನೂ ಬರಲಿ, ಅಶೋಕನೂ ಬರಲಿ, ಎಲ್ಲರೂ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರೋಣ, ತೀರ್ಮಾನಕ್ಕೆ ಬರೋಣ. ನನ್ನ ಬದುಕು ಸಾವು ಬದುಕಿನ ನಡುವೆ ತೂಗುಯ್ಯಾಲೆಯಲ್ಲಿ ಆಡುತ್ತಿದೆ. ನಾನಿನ್ನು ಏನನ್ನು ಮಾತನಾಡಲಾರೆ, ಹೆಚ್ಚಿಗೆ ಮಾತನಾಡಲಾರೆ.
ಪ್ರಭು, ನಾವು ಉಳಿಯಬೇಕಾದರೆ ಅಶೋಕ ಸಾಮ್ರಾಟನಾಗಬೇಕು. ಇಲ್ಲವಾದರೆ ನೆಮ್ಮದಿಗಾಗಿ ದೇಶಾಂತರ ದಾರಿ ಹುಡುಕಬೇಕು.
ನಿಮಗೆ ಅಶಾಂತಿ ನೆಮ್ಮದಿ ಯಾವುದೂ ಇಲ್ಲದೆ ಹೋದ ಮೇಲೆ ನೆಮ್ಮದಿ ಹಾಗೂ ಸಂತೋಷದಿಂದಿರಲು ಅಶೋಕನನ್ನು ಯಾವುದಾದರೂ ಪ್ರಾಂತ್ಯಕ್ಕೆ ಮಂಡಲಾಧೀಶ್ವರನನ್ನಾಗಿ ಮಾಡುತ್ತೇನೆ. ಆಗ ನಿಮಗೆ ನೆಮ್ಮದಿ ಸಂತೋಷ ಎಲ್ಲ ಇರುತ್ತದೆ, ನೆಮ್ಮದಿಯಿಂದ ಇರಬಹುದು.
ಮಾತಿನಷ್ಟು ಸುಲಭವಲ್ಲ ರಾಜನ್ ಭವಿಷ್ಯತ್ ಕಾಲ. ಅದೆಲ್ಲ ಹೇಗೋ ಇರಲಿ, ನಿಮ್ಮ ಆತ್ಮ ಪ್ರಜ್ಞೆಯನ್ನು ಹೆಚ್ಚಿರಿಸಲು ನನ್ನ ಅಂತಿಮ ಮಾತೇನೆಂದರೆ, ಅಶೋಕ ಪ್ರೌಢಮೆಗೆ ಬರುವ ಮೊದಲೇ ಮಗಧ ಸಾಮ್ರಾಜ್ಯಕ್ಕಾಗಿ ತನ್ನ ಜೀವವನ್ನೇ ಪಣಕ್ಕಿಟ್ಟು ಅಸಾಧ್ಯತೆಗಳನ್ನೆಲ್ಲ ಸಾಧ್ಯತೆಗಳನ್ನಾಗಿ ಮಾಡಿದ ವೀರ ಧೀರೋತ್ತಮ ಅಶೋಕನೇ ಸಾಮ್ರಾಟನಾಗಬೇಕು. ಭವಿಷ್ಯದಲ್ಲಿ ಚಂದ್ರಗುಪ್ತ ಮೌರ್ಯ ವಂಶಕ್ಕೆ ಅಶೋಕನೇ ಸಮರ್ಥ ಸಾಮ್ರಾಟನಾಗಬೇಕೆಂದು ಚಾಣಕ್ಯರು ಸಹ ಬಯಸಿದರು. ಸಾಮ್ರಾಟರೇ, ನನ್ನ ಜೀವನ ಸಂಗ್ರಾಮದಲ್ಲಿ ಜೀವನ ಸಾಫಲ್ಯವಾಗಬೇಕಾದರೆ ಅಶೋಕ ಸಾಮ್ರಾಟನಾಗಬೇಕು. ಇದು ನನ್ನ ಉತ್ಕಟ ಅಭಿಷ್ಟೆ.
ಅವನ ಅದು ಅವನು ಪವಾಡವನ್ನು ಕಾಣಬೇಕಷ್ಟೇ, ಕಾಯುವುದು ವ್ಯರ್ಥ ವ್ಯರ್ಥ.
ಅವನು ಪವಾಡಕ್ಕಾಗಿ ಕಾಯುವುದಿಲ್ಲ, ಏಕೆಂದರೆ ಅವನ ಪವಾಡವೇ ಒಂದು ಜೀವನ.
ಪಿತೃ ಸಮಾನರಾದ ಗುರು.